ಆತ್ಮೀಯ ಮಿತ್ರರೇ, ಇವತ್ತ ಮಿಲಿಬಗ್ ಬಗ್ಗೆ ನಾವು ಚರ್ಚೆ ಮಾಡೋಣ. ಮಿಲಿಬಗ್ ಇದು ಎಲ್ಲಾರ ದ್ರಾಕ್ಷಿ ತೋಟದಾಗ ಇದ್ದದ್ದ ವಿಷಯ, ಮತ್ತು ಅದನ್ನು ಕಂಟ್ರೋಲ್ ಮಾಡ್ಬೇಕು ಹೆಂಗೆ ಅನ್ನೋದನ್ನು ಕೆಲವೊಬ್ಬರು ಸಜೆಷನ್ ಕೂಡ ಅಂದ್ರೆ ಕನ್ಸಲ್ಟೆಂಟ್ ಇರ್ತಾರೋ ಅವರೆಲ್ಲ ಹೇಳ್ತಿರ್ತಾರೋ. ಈಗ ಮಿಲಿಬಗ್ ಇದು ನಮಗೆ ಒಂದು ಮೂರು ಪ್ರಾಕ್ಟೀಸ್ ಮಾಡಿದ್ರಿ ಅಂದ್ರೆ ರೈತರು ಆ ಮಿಲಿಬಗ್ ಈಗ ಕಾಯಿ ಹಣ್ಣಾಗುವಾಗ ಅಥವಾ ಅರವತ್ತನೇ ದಿವಸದಿಂದ ಇದು ನಮ್ಮ ದ್ರಾಕ್ಷಿ ತೋಟದೊಳಗೆ ಅಷ್ಟೊಂದು ಕಾಣೋದಿಲ್ಲ. ಅವು ಯಾವಪ್ಪ ಅಂದ್ರೆ ಏಪ್ರಿಲ್ ಚಾಟ್ನಿ ಮಾಡಾಗ ನೀವು ನಿಮ್ಮ ಗಿಡವನ್ನು ಪೂರ್ಣವಾಗಿ ವಾಶ್ ಮಾಡ್ಕೊಂಡಿದ್ರಿ ಅಂದ್ರೆ ಕೀಟನಾಶಕದಿಂದ, ಅಥವಾ ಜೂನ್ ಜುಲೈದ ಜೂನ್ದಿಂದ ಅಕ್ಟೋಬರ್ವರೆಗೂ ನೀವು ಆ ಮಿಲಿಬಗ್ ಆ ಹವಾಮಾನದೊಳಗೆ ಬಯೋಲಾಜಿಕಲಿ ನೀವು ಎಮ್ ಬಿ ವಿ ಅದು ಸ್ಪ್ರೇ ಮಾಡ್ಕೊಂಡಿದ್ರಿ ಅಂದ್ರೆ, ಅಥವಾ ನೀವು ಅಕ್ಟೋಬರ್ ಚಾಟ್ನಿ ಕಾಯಿ ಚಾಟ್ನಿ ಮಾಡಾಗ ಮಿಲಿಬಗನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಗಿಡವನ್ನು ವಾಶ್ ಮಾಡಿದ್ರ ಕೀಟನಾಶಕದಿಂದ ನೀವು ಈಗ ಈ ಟೈಮ್ದಾಗ ಮಿಲಿಬಗ ನಮ್ಮ ಪಡದೊಳಗೆ ಕಾಣ್ಕೊ ಕಾಣಿಸೋದಿಲ್ಲ. ಇವು ಯಾವೂ ನಾವು ಸ್ಪ್ರೇ ಮಾಡ್ಕೊಂಡಿಲ್ಲ ಅಥವಾ ಇದನ್ನ ಸ್ಪ್ರೇ ಮಾಡಿದ್ರೂ ನಮಗೆ ಮಿಲಿಬಗ್ ಈಗ ಕಾಣಿಸ್ಕೊಳತ್ತಿತ್ತಂದ್ರೆ ಅದಕ್ಕೆ ಕಾರಣ ನಮಗೆ ಮಿಲಿಬಗನ್ನು ನಾವು ಸರಿಯಾಗಿ ಮೇಂಟೆನೆನ್ಸ್ ಮಾಡಿಲ್ಲ ಅಂತ ಒಂದು. ಮತ್ತು ಎರಡನೇದು, ಈ ಮಿಲಿಬಗ ನಮಗೆ ನವಂಬರ್ದಿಂದ ಕಾಯಿ ಹಣ್ಣಾಗಿ ಕಾಯಿ ಕಟಿಂಗ್ ಮಾಡುವವರೆಗೂ ನಮಗೆ ಮಿಲಿಬಗ ನಮ್ಮ ದ್ರಾಕ್ಷಿ ತೋಟದೊಳಗೆ ಭಾಳಷ್ಟು ಪ್ರಾಬ್ಲಮ್ ಮಾಡ್ತೈತಿ. ಅದನ್ನು ನಾವು ಕಂಟ್ರೋಲ್ ಮಾ ಮಿಲಿಬಗ್ ಬಂದೈತಿ ಹೆಂಗಪ್ಪ ಅಂದ್ಕೊಂಡು ಕಂಡು ಹಿಡಿಬೇಕಾದ್ರೆ ತಪ್ಪಲ ಮೊದಲು ಎಣ್ಣೆ ಸ್ಪ್ರೇ ಮಾಡಿದಾರ ಗತಿ ಈ ಮಿಂಚ್ ಇರ್ತೈತಿ. ಆ ಎಲೆ ಮಿಂಚುವಾಗ ಅದನ್ನ ಕೈಯಿಂದ ಹಿಡಿದ್ರೆ ಜಿಗಟ್ ಜಿಗಟ್ ಹತ್ತೈತಿ. ಅದನ್ನೊಂದು ನಾವು ಕ ನೋಡಿ ನಾವು ಮಿಲಿಬಗ್ ಬಂದೈತೆ ತಿಳ್ಕೊಬೇಕು. ಎರಡನೇದು, ನಮ್ಮ ಪಡದೊಳಗೆ ಇರುವೆಗಳು ಕಾಣಿಸ್ಕೊಂಡ್ರೆ ನಮಗೆ ಅದು ಮಿಲಿಬಗ್ ಬಂದೈತೆ ಅಂತ ತಿಳ್ಕೊಬೇಕು. ಇರುವೆಗಳು ನಮ್ಮ ಮಿಲಿಬಗದ ಮಿತ್ರ. ಯಾಕಂದ್ರೆ ಮಿಲಿಬಗ್ ಇದೆ ಒಂದು ಸಿಹಿಯಾದ ದ್ರಾವಣವನ್ನ ಅದ ಗಿಡದೊಳಗೆ ಬಿಡ್ತೈತಿ. ಅದನ್ನ ಸಿಹಿಯಾದ ಸಿಹಿಯ ನಮ್ಮ ಇರುವೆಗಳಿಗೆ ಭಾಳ ಇಷ್ಟ. ಅದಕ್ಕೆ ಇರುವೆಗಳು ಅದನ್ನ ಬ ತಿನ್ಲಿಕ್ಕೆ ಬಂದಾಗ ಆ ನಮ್ಗೆ ಇರುವೆಗಳು ಅದನ್ನ ತಿನ್ಲಿಕ್ಕೆ ಬಂದಾಗ ಇರುವೆಗಳಿಂದ ನಮಗೆ ಬೇರೆ ಗಿಡಕ್ಕೆ ಅದ ಮಿಲಿಬಗ್ ಸ್ಪ್ರೆಡ್ ಆಗ್ತೈತಿ. ಮಿಲಿಬಗ್ ಭಾಳಷ್ಟು ಫಾಸ್ಟಾಗಿ ಮೂವ್ ಆಗೋದಿಲ್ಲ, ಅಂದ್ರೆ ಹೋಗೋದಿಲ್ಲ. ಅದಕ್ಕಾಗಿ ಆ ಅದ ಅದರಿಂದ ನಮಗೆ ಮಿಲಿಬಗ್ ಭಾಳಷ್ಟು ಕಡೆ ಸ್ಪ್ರೆಡ್ ಆಗೋದಿಲ್ಲ. ಆದರೆ ಇರುವೆಗಳಿಂದ ನಮ್ಮ ಪಡದೊಳಗೆ ಒಂದರಿಂದ ಇನ್ನೊಂದು ಕಡೆ ಹೋಗುವಾಗ ಮಿಲಿಬಗ್ ಅದರ ತ ಕಾಲಿಗೆ ಅಥವಾ ಅದಕ್ಕೆ ಆ ಇರುವೆಗಳಿಗೆ ಹತ್ತಿ ಅದರ ತತ್ತಿಗಳು ಮತ್ತು ಮಿಲಿಬಗದ ಅಂಶ ಬೇರೆ ಗಿಡಕ್ಕೆ ಸ್ಪ್ರೆಡ್ ಆಗ್ತೈತಿ. ಇದರಿಂದ ಭಾಳಷ್ಟು ಬೇಗನೆ ನಮ್ಮ ಇರುವೆಗಳಿಂದ ದ್ರಾಕ್ಷಿ ತೋಟದೊಳಗೆ ಮಿಲಿಬಗ್ ಸ್ಪ್ರೆಡ್ ಆಗ್ತೈತಿ. ಅದಕ್ಕೆ ಇರುವೆಗಳನ್ನು ನಾವು ಕಂಟ್ರೋಲ್ದಾಗ ಇಟ್ಕೋಬೇಕು ಒಂದನೇದು. ಮತ್ತು ಮಿಲಿಬಗ್ ಮೇಂಟೆನೆನ್ಸ್ ಮಾ ಕಂಟ್ರೋಲ್ ಇಟ್ಕೊಳಕ ನಾವು ಮೂಮೆಂಟು ಓಡಿ ಆಗಲಿ ಮತ್ತು ಅಪ್ಲೋಡ್ ಆಗಲಿ ಸ್ಪ್ರೇ ಮಾಡ್ಕೋತ ಇರಬೇಕು. ಮತ್ತು ಇದ್ರ ಇದಕ್ಕೆಲ್ಲನೂ ನಾವು ಬೆಸ್ಟ್ ಆಪ್ಷನ್ಪ ಅಂದ್ರೆ ಮಿಲಿಬಗ್ ನಿಯಂತ್ರ ಕಂಟ್ರೋಲ್ ಮಾಡ್ಲಕ್ಕ ನಮಗೆ ಮೀನಿನ ಆರ್ಗ್ಯಾನಿಕ್ದಲ್ಲಿ ಮಾಡೋರು ಮೀನಿನ ಆಯಿಲನ್ನು ಸ್ಪ್ರೇ ಮಾಡ್ತಾರೋ, ಬೇವಿನ ಎಣ್ಣೆಯನ್ನು ಸ್ಪ್ರೇ ಮಾಡ್ಕೋಬೋದು. ಅಥವಾ ಕೆಮಿಕಲ್ದಲ್ಲಿ ಮಾಡ್ಕೊಳ್ಳೋರು ಕ್ಲೋರೋಪರಿಪಾಸ ಮತ್ತು ಮತ್ತು ಬಫ್ರೋಫೆಂಜಿನ ಮೊವೆಂಟು ಓಡಿ ಅಥವಾ ಅಪ್ಲೋಡ ಇವುಗಳನ್ನು ಸ್ಪ್ರೇ ಮಾಡ್ಕೋತಾರೋ, ಅಥವಾ ಡಿಕ್ಲೋರ್ ವಾಸ ಒಂದು ಬರ್ತೈತಿ ಕಂಟೆಂಟ್ಸು, ಅದನ್ನು ಸ್ಪ್ರೇ ಮಾಡ್ತಾರೋ. ಇದನ್ನು ನೀವು ಸ್ಪ್ರೇ ಮಾಡ್ಕೋತಿದ್ರೆ ಆದ್ರೆ ನನ್ನದು ಒಂದು ಬೆಸ್ಟ್ ಪ್ರಾಕ್ಟೀಸ್ ಐತಿ, ನಾನು ಎಮ್ ಬಿ ವಿಯನ್ನು ಸ್ಪ್ರೇ ಮಾಡ್ತೇನೆ. ನನ್ನಲ್ಲೇನು ಭಾಳಷ್ಟು ಐದುನೂರು ಗಿಡಗಳಿಗೆ ಮಿಲಿಬಗ್ ಕಾಡ್ತಿತ್ತು. ಎರಡು ವರ್ಷದಿಂದ ನಾನು ಎಮ್ ಬಿ ವಿಯನ್ನು ಡ್ರಿಪ್ನಲ್ಲಿ ಕೊಟ್ಟೀನಿ, ಮತ್ತು ಮ್ಯಾಲ ಸ್ಪ್ರೇನ ಮೂರು ಗಂಟೆ ಮೂರು ಸಲ ಮಾಡಿದೇನು. ಮತ್ತು ನಾವು ಏಪ್ರಿಲ್ ಏಪ್ರಿಲ್ ಮತ್ತು ಅಕ್ಟೋಬರ್ ಕಟಿಂಗ್ ಚ ಟೈಮ್ದೊಳಗೂ ಮಿಲಿಬಗ್ ಬಗ್ಗೆ ಮಿಲಿಬಗ್ ಕಂಟ್ರೋಲ್ ಮಾಡ್ಲಿಕ್ಕೆ ಮತ್ತು ಕೀಡಿ ತ್ರಿಪ್ಸನ್ ಕಂಟ್ರೋಲ್ ಮಾಡ್ಲಿಕ್ಕೆ ನಾವು ಗಿಡವನ್ನು ವಾಶ್ ಮಾಡ್ತೀವಿ. ಇದನ್ನು ನಾವು ಕ ಚೆನ್ನಾಗಿ ಮೇಂಟೈನ್ ಮಾಡಿದೀವಿ. ಅದಕ್ಕಾಗಿ ನಮಗೆ ಮಿಲಿಬಗ್ ಅಷ್ಟೊಂದು ನಾವು ಐದುನೂರು ಗಿಡದೊಳಗೆ ಅದು ಇದ್ರೂ ನಮಗೆ ಕಂಟ್ರೋಲ್ ಆಗೈತಿ. ಅಲ್ದೆ ನಾ ಈ ಇನ್ನುಳಿದ ರೈತರಿಗೂ ಇದನ್ನು ಸಜೆಷನ್ ಕೊಟ್ಟಿನಿ, ಅವರು ಸುಧಾ ಈ ನನ್ನ ಈ ಒಂದು ಪ್ರಾಕ್ಟೀಸನ್ನು ಅವರು ಮಾಡಿ ಅವರು ಸುಧಾ ಅದನ್ನು ಕಂಟ್ರೋಲ್ದಲ್ಲಿ ತಗೊಂಬಂದಾರು. ಅದಕ್ಕೆ ರೈತರು ತಾವು ಎಮ್ ಬಿ ವಿ ಬ್ಯಾಕ್ಟೀರಿಯಾವನ್ನು ತಾವು ಡ್ರಿಪ್ದಲ್ಲಿ ಪ್ರತಿ ಎಕರೆಗೆ ನೂರು ಲೀಟ್ರ್ ಮಲ್ಟಿಪ್ಲೈ ಮಾಡಿ ಬಿಡ್ರಿ. ಮತ್ತು ಮ್ಯಾಲನು ಒಂದು ಮೂರು ಸಲ ಎಮ್ ಬಿ ವಿಯನ್ನು ಸಪ್ರೇಟಾಗಿ ಸ್ಪ್ರೇ ತಗೋರಿ, ಮಿಲಿಬಗ್ ಹಂಡ್ರೆಡ್ ಪರ್ಸೆಂಟ್ ಕಂಟ್ರೋಲ್ ಆಗ್ತೈತಿ. ಮತ್ತು ರೈತರು ನನ್ನ ಮೊಬೈಲ್ ನಂಬರ್ ಭಾಳಷ್ಟು ಕೇಳ್ತಾ ಇದ್ದಾರೆ, ಅದಕ್ಕಾಗಿ ಈ ವಿಡಿಯೋದಲ್ಲಿ ನಾನು ಮೊಬೈಲ್ ನಂಬರ್ ಕೊಡ್ತೇನೆ. ಅದಕ್ಕೆ ನನ್ನ mobile number double nine zero two six one three eight double nine. ರೈತರು ಮಿಲಿಬಗ್ ಸಲುವಾಗಿ ನನಗೆ ಫೋನ್ ಮಾಡಿ ಕೇಳ್ಬೋದು ಅಥವಾ ವ್ಯಾಟ್ಸಪ್ ಮುಖಾಂತರ ನನಗೆ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು.